ಮುತ್ತುತ್ತಿರುವುದು ಭೂಮಿಯನೊಂದು ದುರ್ದೈವ, ಮೃತ್ಯು ಕುಣಿತಲಿಹನು ಕೇಕೆ ಹಾಕುತ್ತಲಿ, ಸುತ್ತಿಪುದು ಲೋಕದ ಅನುದಿನದ ವಾರ್ತೆ ಎತ್ತಲಿದಕ್ಕೆಲ್ಲ ಕಡೆ ಮಂಕುತಿಮ್ಮ. ಭಯೋತ್ಪಾದನೆ, ಭ್ರಷ್ಟಾಚಾರ ಎಂಬ ದುರ್ದೈವ ಈ ಭೂಮಿಯನ್ನ ಮುತ್ತಿದೆ. ಪ್ರತಿದಿನ ಸಾವಿರಾರು ಮುಗ್ಧ ಜೀವಗಳು ಸಾವನ್ನಪ್ತಾ ಇದೆ. ಕೊಲೆ, ಸುಲಿಗೆ, ವಂಚನೆ, ಅತ್ಯಾಚಾರ ಎಂಬ ಹೀನ ಕೃತ್ಯಗಳು ತಲೆಯ ಸುತ್ತ ಗಿರಿಕಿ ಹೊಡಿತಾನೇ ಇದೆ. ಇದಕ್ಕೆಲ್ಲ ಕೊನೆ ಆದ್ರೂ ಎಂದು ಸಮಸ್ತ ಜನತೆಗೂ ಬೇಕೇ ಬೇಕು ನ್ಯಾಯ ಬೇಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ವೇದಾ ಎಂ ಗೌಡ. ಮಧು ಪತ್ತಾರ್ ಎಂಬ ಮುದ್ದಾದ ಹುಡುಗಿ ರಾಯಚೂರಿನ ನವೋದಯ ಕಾಲೇಜಿನಲ್ಲಿ ಅಂತಿಮ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಾರೆ. ಹದಿಮೂರನೇ ತಾರೀಕು ಆರನೇ ಸೆಮ್ಮಿನ ಇಂಟರ್ನಲ್ ಎಕ್ಸಾಮ್ ಬರೆಯುವುದಾಗಿ ಮನೆಯಲ್ಲಿ ತಿಳಿಸಿ ಕಾಲೇಜಿಗೆ ಹೊರಡ್ತಾರೆ. ಹದಿಮೂರನೇ ತಾರೀಕೆ ಕಾಣೆಯಾಗ್ತಾರೆ. ಭೀತಿಗೊಂಡ ಪೋಷಕರು ಮಗಳು ಕಾಣೆಯಾಗಿರುವ ಕುರಿತು ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟನ್ನು ದಾಖಲಿಸ್ತಾರೆ. ಹದಿನಾರನೇ ತಾರೀಕು ಯಾರು ಊಹಿಸದ ಸ್ಥಿತಿಯಲ್ಲಿ ಭೀಕರವಾಗಿ ಮೃತದೇಹವಾಗಿ ವಾಪಸ್ಸು ಪೋಷಕರಿಗೆ ದೊರೆಯುತ್ತಾಳೆ. ಮಧು ಪತ್ತಾರವರ ಮೃತದೇಹವನ್ನ ನೋಡಿದ್ರೆ ಆಡೋ ಮಗು ಕೂಡ ಹೇಳುತ್ತೆ ಅದು ಆತ್ಮಹತ್ಯೆ ಅಲ್ಲ, ಕೊಲೆ ಅಂತ. ಆದರೆ ಪೊಲೀಸರು ಇದನ್ನ ಆತ್ಮಹತ್ಯೆ ಅಂತ ಪರಿಗಣಿಸಿ ಕೇಸನ್ನ ಕ್ಲೋಸ್ ಮಾಡಿಯೇ ಬಿಟ್ಟಿದ್ರು. ಕಾರಣ ಆಕೆಯ ಬ್ಯಾಗ್ನಲ್ಲಿ ದೊರೆತ ಡೆತ್ ನೋಟ್. ಆ ಡೆತ್ ನೋಟಲ್ಲಿ, ಅಪ್ಪ ಅಮ್ಮ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಸರಿಯಾಗಿ ಉತ್ತೀರ್ಣಗೊಳ್ಳಕ್ಕೆ ಸಾಧ್ಯ ಆಗ್ತಿಲ್ಲ, ಒಳ್ಳೆಯ ಅಂಕಗಳನ್ನು ಗಳಿಸೋಕ್ಕೆ ಸಾಧ್ಯ ಆಗ್ತಿಲ್ಲ, ಎಷ್ಟೇ ಕಷ್ಟಪಟ್ಟರು ಫೇಲ್ ಆಗ್ತಾ ಇದ್ದೀನಿ, ಇದರಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾಗ್ತಿದ್ದೀನಿ, ನನ್ನ ಸಾವಿಗೆ ನಾನೇ ಕಾರಣ ಅಂತ ಹೇಳಿ ಬರೆದಿರುತ್ತೆ. ಆದರೆ ಈ ಅನ್ಯಾಯದ ವಿರುದ್ಧ ನವೋದಯ ಕಾಲೇಜಿನ ವಿದ್ಯಾರ್ಥಿಗಳು ಸಿಡಿದೇಳ್ತಾರೆ. ಇದು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಆಗಿರೋಕ್ಕೆ ಸಾಧ್ಯನೇ ಇಲ್ಲ, ಇದೊಂದು ಕೊಲೆ ಎಂಬ ಧ್ವನಿ ಅವರದ್ದಾಗಿರುತ್ತೆ. ಅದಕ್ಕೆ ಕಾರಣ ಕೂಡ ಇರುತ್ತೆ. ಯಾಕಂದ್ರೆ ಮಧು ಪತ್ತಾರ್ ಅವರ ದೇಹ ಅರ್ಧಂಬರ್ಧ ಸುಟ್ಟ ಸ್ಥಿತಿಯಲ್ಲಿ ಸಿಗುತ್ತೆ. ಅಲ್ಲದೆ ಐದು ಆರು ಅಡಿ ಎತ್ತರದ ಮರದ ಕೊಂಬೆಗೆ ನೇಣು ಬಿಗಿದುಕೊಂಡಿರ್ತಾರೆ. ಆದರೆ ಐದು ಆರು ಅಡಿ ಎತ್ತರದ ಕೊಂಬೆಗೆ ನೇಣು ಬಿಗಿದುಕೊಳ್ಳಲು ಸಾಧ್ಯನಾ ಅಂತ ಅನ್ನೋದು ಹಲವರ ಪ್ರಶ್ನೆ. ಅದರಲ್ಲೂ ಅವರ ಮುಖದ ಮೇಲೆ ರಕ್ತದ ಕಲೆಗಳನ್ನ ನಾವು ನೋಡ್ಬೋದು. ಬಲಭಾಗದ ಕೈ ಸಂಪೂರ್ಣವಾಗಿ ಮಾಂಸ ಇಲ್ಲದೆ ಬರೀ ಮೂಳೆಗಳನ್ನ ಇರೋದನ್ನ ನಾವು ಗಮನಿಸಬಹುದು. ಇಷ್ಟೆಲ್ಲ ಸಾಕ್ಷಿ ಕಣ್ಣ ಮುಂದೆ ಇದ್ರೂ ಸಹ ಪೊಲೀಸರು ಇದನ್ನ ಆತ್ಮಹತ್ಯೆ ಅನ್ನೋಕ್ಕೆ ಕಾರಣ ಆದ್ರೂ ಏನು? ಬಹುಶಃ ರಾಜ್ಯದಾದ್ಯಂತ ಚುನಾವಣೆ ಬಿಸಿ ಇದ್ದಿದ್ರಿಂದ ಇದೊಂದು ತಲೆನೋವು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಬಹಳ ಸುಲಭವಾಗಿ ಇದಕ್ಕೆ ಆತ್ಮಹತ್ಯೆ ಎಂಬ ಬಣ್ಣವನ್ನ ಹಚ್ಚಿ ಕೇಸನ್ನ ಕ್ಲೋಸ್ ಮಾಡಿದ್ರು. ಮಧು ಪತ್ತಾರವರ ಸಾವಿನ ಪ್ರಕರಣ ಅನೇಕ ತಿರುವುಗಳನ್ನ ಪಡೆದುಕೊಳ್ತಾ ಇದೆ. ಮೊದಲು ಕಾಣೆಯಾಗಿದ್ದಾರೆ ಎಂದು ಭಾವಿಸಲಾಗ್ತಿತ್ತು, ನಂತರದಲ್ಲಿ ಶವವಾಗಿ ಪತ್ತೆಯಾದರು. ಅದು ಆತ್ಮಹತ್ಯೆಯಲ್ಲ, ಕೊಲೆ ಅಂತ ಆಯಿತು. ತದನಂತರದಲ್ಲಿ ಅದು ಕೇವಲ ಕೊಲೆ ಮಾತ್ರವಲ್ಲ, ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಅಂತ ಆಯಿತು. ತದನಂತರ ಅದಕ್ಕೆ ಪ್ರೀತಿಯ ಲೇಪನವನ್ನ ಹಚ್ಚಲಾಯಿತು. ಸುದರ್ಶನ್ ಯಾದವ್ ಎಂಬ ಹುಡುಗ ಮಧು ಪತ್ತಾರನ್ನ ಪ್ರೀತಿಸು ಅಂತ ಹೇಳಿ ಕಾಡಿಸ್ತಾ ಇದ್ದ. ಆಕೆ ಒಪ್ಪದೇ ಇರೋ ಕಾರಣ ಇವತ್ತು ಈ ಸ್ಥಿತಿಯಲ್ಲಿ ಆಕೆ ಸಿಕ್ಕಿದ್ದಾಳೆ ಅನ್ನೋದು ಕೆಲವರ ಅಭಿಪ್ರಾಯ. ನವೋದಯ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡದೇ ಇದ್ದಿದ್ರೆ, ರೋಡಿಗೆ ಇಳಿದೇ ಹೋಗಿದ್ರೆ ಈ ಸಾವು ಸಾವಿರದಲ್ಲಿ ಒಂದಾಗಿ ಮುಚ್ಚೆ ಹೋಗ್ತಾ ಇತ್ತು. ಆದರೆ ಅದಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ ನಮ್ಮ ವಿದ್ಯಾರ್ಥಿಗಳು. ಅನ್ಯಾಯದ ವಿರುದ್ಧ ವಿದ್ಯಾರ್ಥಿಗಳು ಸಿಡಿದೇಳೋದರ ಮೂಲಕ ಮಾಧ್ಯಮಗಳಿಗಿಂತ ಹೆಚ್ಚಾಗಿ ವಿದ್ಯಾರ್ಥಿ ಸಮೂಹದ ಪವರ್ ತುಂಬ ದೊಡ್ಡದು ಅಂತ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ. ನಿರ್ಭಯ ಕೇಸ್ ಆದ ನಂತರ ಮತ್ತೊಮ್ಮೆ ಈ ರೀತಿಯ ಕೃತ್ಯಗಳು ನಡೆಯಲ್ಲ ಅಂತ ನಾವೆಲ್ಲರೂ ಭಾವಿಸಿದ್ವಿ. ಆದರೂ ತೆರೆಮರೆಯಲ್ಲಿ ಇಂತಹ ಕೃತ್ಯಗಳು ನಡೀತಾನೆ ಬಂದಿದೆ. ಹಾಗಾದರೆ ಇದಕ್ಕೆಲ್ಲ ಕಾರಣರಾದರೂ ಯಾರು? ಪೋಷಕರ, ಸಮಾಜನ, ಸರ್ಕಾರನ, ಅಧಿಕಾರಿಗಳ ಹಣ ಅಥವಾ ಅಧಿಕಾರದ ಅಮಲ? ಇಂತಹ ಕೃತ್ಯಗಳಿಗೆ ಪೋಷಕರು ಕೂಡ ಇಂಡೈರೆಕ್ಟ್ ಆಗಿ ಕಾರಣರಾಗಿರ್ತಾರೆ. ಯಾಕಂದ್ರೆ ಮನೆಗೆ ಯಾವಾಗ ಮಗ ಬರ್ತಾನೆ ಹೋಗ್ತಾನೆ ಇದ್ಯಾವುದರ ಗಮನವನ್ನ ಅವರು ಕೊಟ್ಟಿರೋದಿಲ್ಲ. ಅತಿಯಾದ ಸಲಹೆ, ಅತಿಯಾದ ಸ್ವಾತಂತ್ರ್ಯ, ಅತಿಯಾದ ನಂಬಿಕೆಯಿಂದ ಇಂತಹ ಕೃತ್ಯಗಳು ಹೆಚ್ಚಾಗ್ತಿದೆ ಅಂದ್ರೆ ತಪ್ಪಾಗ್ಲಾರ್ದು. ಆದ್ರಿಂದ ಪೋಷಕರು ಯಾವಾಗಲೂ ತಮ್ಮ ಮಕ್ಕಳ ಚಲನವಲನದ ಮೇಲೆ ಗಮನ ಇಟ್ಟಿರೋದು ಅವಶ್ಯಕತೆ. ಇಂತಹ ಕೃತ್ಯಗಳಿಗೆ ಸಮಾಜ ಕೂಡ ಕಾರಣ ಆಗುತ್ತೆ. ಯಾಕಂದ್ರೆ ಇಲ್ಲಿ ಹೆಣ್ಣನ್ನ ಪ್ರಶ್ನಿಸೋರೇ ಜಾಸ್ತಿ, ಗಂಡಿಗೆ ಆ ಪ್ರಶ್ನೆಗಳ ಗಡಿನೇ ಇರೋದಿಲ್ಲ. ಹೆಣ್ಣು ಮಗಳೊಬ್ಳು ಭೀಕರವಾಗಿ ಅತ್ಯಾಚಾರಕ್ಕೆ ಒಳಗಾಗಿ ಸಾವನ್ನ ಅಪ್ಪಿದ್ರೂ ಕೂಡ ಈ ಒಂದು ಸಮಾಜ ತಪ್ಪಿತಸ್ಥನಿಗೆ ಶಿಕ್ಷೆ ಆಗ್ಲಿ ಅಂತ ನೋಡೋದಿಲ್ಲ. ಅಷ್ಟೊತ್ತಿನಲ್ಲಿ ಆ ಹೆಣ್ಮಗಳಿಗೆ ಅಲ್ಲೇನ್ ಕೆಲಸ ಇತ್ತು, ಅಷ್ಟೊತ್ತಿನಲ್ಲಿ ಅವಳು ಯಾಕೆ ಹೋಗ್ಬೇಕಾಗಿತ್ತು, ಇವಳಿಗೆ ಪ್ರೀತಿ ಪ್ರೇಮದ ಹುಚ್ಚಿತ್ತು ಅಂತ ಅನ್ಸತ್ತೆ. ಗಂಡು ಮಕ್ಕಳನ್ನ ಪ್ರಚೋದನೆ ಮಾಡುವಂತಹ ಬಟ್ಟೆಗಳನ್ನ ಹಾಕಿದ್ರೆ ಇಂಥ ಸ್ಥಿತಿನೇ ಬರುತ್ತೆ. ಈ ರೀತಿಯ ಚುಚ್ಚು ಮಾತುಗಳನ್ನ ಆಡ್ತಾರೆ ಹೊರತು ಆಕೆಯ ಸ್ವಭಾವ ನಡತೆ ಹೇಗೇ ಇರಲಿ, ಗಂಡು ಮಾಡಿದ್ದು ತಪ್ಪು, ಈ ರೀತಿಯ ಕೃತ್ಯಗಳನ್ನ ಎಸಗಬಾರ್ದು ಅನ್ನೋ ಮಾತುಗಳು ಕೇಳಿದ್ದು ಕಮ್ಮಿನೇ. ಇಂಥ ಪ್ರಶ್ನೆಗಳನ್ನ ಕೇಳೋ ಸಮಾಜಕ್ಕೆ ನನ್ನದೊಂದು ಪ್ರಶ್ನೆ. ಅಲ್ಲ ಸ್ವಾಮಿ, ಇವತ್ತು ಮೂರು ವರ್ಷದ ಮಗುವಿಂದ ಹಿಡಿದು ಎಂಬತ್ತಾರು ವರ್ಷದ ವೃದ್ಧೆಯವರೆಗೆ ಅತ್ಯಾಚಾರ ನಡೀತಾ ಇದೆ. ಮೂರು ವರ್ಷದ ಮಗು ಯಾವ ರೀತಿಯ ಬಟ್ಟೆಯನ್ನ ಧರಿಸಬಹುದು, ಎಂಬತ್ತಾರು ವರ್ಷದ ಮುದುಕಿ ನಿಮ್ಮನ್ನ ಹೇಗೆ ಸೆಳಿಬಹುದು ಅನ್ನೋದನ್ನ ನೀವೇ ಹೇಳಬೇಕು.
ತಪ್ಪನ್ನ ತಪ್ಪು ಅಂತ ಒಪ್ಪಿಕೊಳ್ಬೇಕು. ಅಂಥವರಿಗೆ ಕಠಿಣವಾದ ಶಿಕ್ಷೆಯನ್ನ ನೀಡೋದರ ಮೂಲಕ ಇಂತಹ ಕೃತ್ಯಗಳು ಮತ್ತೊಮ್ಮೆ ನಡೆಯದಂತೆ ನೋಡಿಕೊಳ್ಳೋದು ಸಮಾಜದ ನಾಗರಿಕರಾಗಿ ನಮ್ಮ ಜವಾಬ್ದಾರಿ. ನಮ್ಮ ಮನೆಯಲ್ಲೂ ಒಬ್ಬಳು ಹೆಣ್ಣು ಮಕ್ಕಳಿರ್ತಾರೆ, ಅವರಿಗೆ ಅಂಥ ಸ್ಥಿತಿ ತಲುಪೋವರೆಗೂ ನಿಮಗೆ ಬುದ್ಧಿ ಬರಲ್ಲ ಅಂತ ಅನ್ಸುತ್ತೆ. ಆದರೆ ಅಂತಹ ಸಂದರ್ಭದಲ್ಲಿ ನಿಮ್ಮಂತೆ ಉಳಿದವರು ನಡೆದುಕೊಳ್ತಾರೆ ಅನ್ನೋದನ್ನ ಮರಿಬೇಡಿ. ಇಂತಹ ಕೃತ್ಯಗಳಿಗೆ ಮತ್ತೊಬ್ರು ಕೂಡ ಕಾರಣ ಆಗ್ತಾರೆ, ಅವರೇ ನಮ್ಮ ಘನ ಸರ್ಕಾರ. ಇಂತಹ ಕೃತ್ಯಗಳನ್ನ ಎಸಗಿದಾಗ ಅವರಿಗೆ ತಕ್ಕ ಶಿಕ್ಷೆಯನ್ನ ನೀಡೋದ್ರ ಬದಲಾಗಿ ಅವರನ್ನ ಉಳಿಸುವಂತಹ ಎಲ್ಲ ಪ್ರಯತ್ನಗಳು ಸರ್ಕಾರದಲ್ಲಿ ನಡೆಯುತ್ತೆ. ಅಂತಂದ್ರೆ ಅವರಿಗೆ ಜಾಮೀನನ್ನ ನೀಡ್ತಾರೆ, ಹದಿನಾಲ್ಕು ಹದಿನೈದು ವರ್ಷ ಕಠಿಣ ಶಿಕ್ಷೆಯನ್ನ ನೀಡ್ತಾರೆ. ನಂತರ ಅವನು ರಾಜಾರೋಷವಾಗಿ ಬದುಕ್ಬೋದು. ಆದರೆ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಗಳು ಪ್ರತಿದಿನ ಸತ್ತು ಬದುಕ್ತಾ ಇರ್ತಾಳೆ. ಅತ್ಯಾಚಾರವನ್ನ ಎಸಗಿದವ್ರಿಗೆ ಬಹಿರಂಗವಾಗಿ ಶಿಕ್ಷೆ ಆಗ್ಬೇಕು, ಗಲ್ಲು ಶಿಕ್ಷೆಯನ್ನ ನೀಡಬೇಕು, ಅವರ ಮರ್ಮಾಂಗವನ್ನ ಕತ್ತರಿಸ್ಬೇಕು. ಆಗ್ಲೇನೆ ಜನತೆಗೆ ಅದರ ಮೇಲೆ ಭಯ ಬರಕ್ಕೆ ಸಾಧ್ಯ. ಮತ್ತೊಬ್ಬ ಈ ರೀತಿ ಮಾಡಬೇಕಾದ್ರೆ ಈ ರೀತಿ ಮಾಡಬಾರ್ದು ಅಂತ ಎದುರ್ಕೊಳ್ಳೋಕ್ಕೆ ಸಾಧ್ಯ. ಇಂತಹ ಕೃತ್ಯಗಳಿಂದ ದೂರ ಉಳಿಯೋಕ್ಕೆ ಸಾಧ್ಯ. ಇಂತಹ ಕಠಿಣ ಶಿಕ್ಷೆಗಳನ್ನ ಸರ್ಕಾರ ಯಾವಾಗ ನೀಡುತ್ತೋ ಆಗ ಇಂತಹ ಕೃತ್ಯ ಘಟನೆಗಳು ನಡೆಯೋದು ಕಮ್ಮಿ ಆಗತ್ತೆ. ಕಮ್ಮಿ ಅಷ್ಟೇ ಅಲ್ಲ, ನಿಂತು ಹೋಗುತ್ತೆ. ಇಂತಹ ಕೃತ್ಯಗಳಿಗೆ ಮತ್ತೊಬ್ರು ಕೂಡ ಕಾರಣರಾಗ್ತಾರೆ, ಅವರೇ ಮಾಧ್ಯಮದವರು, ನಮ್ಮನ್ನು ಸೇರಿಸಿ. ಇಂತಹ ಕೃತ್ಯಗಳು ನಡೆದಾಗ ಅದರ ಬಗ್ಗೆ ಮಾಹಿತಿಯನ್ನ ಬಿತ್ತರಿಸ್ತೀವಿ. ಒಂದೆರಡು ದಿನದ ಮಟ್ಟಿಗೆ ಬಿತ್ತರಿಸಿ ಸುಮ್ಮನಾಗ್ಬಿಡ್ತೀವಿ. ಮುಂದೆ ಬರುವ ಸುದ್ದಿಗಳ ಜೊತೆ ನಾವು ಕೂಡ ಮುಂದೆ ಹೊರಟೋಗ್ತೀವಿ. ಆದರೆ ಇಂತಹ ಕೃತ್ಯಗಳಿಗೆ ನ್ಯಾಯ ಸಿಗುತ್ತಾ, ಸಿಗೋವರೆಗೂ ಅವರ ಜೊತೆ ನಿಲ್ಲಬೇಕು ಅನ್ನೋದನ್ನೇ ಮರೆತು ಬಿಡ್ತೀವಿ. ಕನಿಷ್ಠ ಪಕ್ಷ ನ್ಯಾಯ ಸಿಗೋವರೆಗೆ ಸರ್ಕಾರವನ್ನ ಪ್ರಶ್ನಿಸಬೇಕು ಅನ್ನೋದನ್ನು ಕೂಡ ಮರ್ತೋಗ್ತೀವಿ. ಮಾಧ್ಯಮದವರು ಇಂತಹ ಕೃತ್ಯಗಳು ನಡೆದಾಗ ಒತ್ತೊರಳಿಂದ ನಿಲ್ಲಬೇಕು, ನ್ಯಾಯ ಸಿಗುವ ಕೊನೆ ಕ್ಷಣದವರೆಗೆ ಅವರು ಕೂಡ ಹೋರಾಡಬೇಕು. ಆ ರೀತಿ ನಡೆದಾಗ್ಲೇ ಜನತೆಗೆ ಮಾಧ್ಯಮದ ಮೇಲೆ ಪ್ರೀತಿ ಗೌರವ ಹೆಚ್ಚಾಗುತ್ತೆ ಅನ್ನೋದು ಕೆಲವರ ಅಭಿಪ್ರಾಯ. ಅದು ಸತ್ಯ ಕೂಡ. ಇಂಥ ಹೀನ ಕೃತ್ಯಗಳಿಗೆ ಮತ್ತೊಬ್ರು ತುಂಬ ಬಲವಾದ ಕಾರಣ ಅಂತಾನೆ ಹೇಳ್ಬೋದು. ಅದೇ ಹಣ ಮತ್ತು ಅಧಿಕಾರದ ಅಮಲು. ದುಡ್ಡು ಮತ್ತೆ ಅಧಿಕಾರ ಇದ್ರೆ ಏನನ್ನ ಬೇಕಾದರೂ ಮಾಡ್ಬೋದು ಅಂತ ಭಾವಿಸಿರೋರೆ ಇಂತಹ ಕೃತ್ಯಗಳನ್ನ ಎಸಗ್ತಾ ಇರೋದು. ಎಲ್ಲೋ ಒಂದು ಕಡೆ ಎಮ್ ಎಲ್ ಎ ಮಗ, ಎಂ ಪಿ ಮೊಮ್ಮಗ, ಮಿನಿಸ್ಟರ್ನ ಅಳಿಯ ಈ ರೀತಿಯ ಒಂದು ಹೆಸರುಗಳು ಕೇಳಿ ಬರ್ತಾನೆ ಇರುತ್ತೆ. ರಾಜಕೀಯದ ಕುಮ್ಮಕ್ಕು ಇರುತ್ತೆ, ಇಲ್ಲ ಅಂದ್ರೆ ಹಣದ ಬಲ ಇರುತ್ತೆ. ಇವುಗಳಿಂದ ಬಹಳ ಸುಲಭವಾಗಿ ಅವರು ಬಿಡಿಸ್ಕೊಂಡು ಬಂದ್ಬಿಡ್ತಾರೆ. ಇಂತಹ ಕೃತ್ಯಗಳನ್ನ ಮಾಡೋ ಜನರಲ್ಲಿ ಒಂದು ಅತಿಯಾದ ಭಂಡತನ ಇರುತ್ತೆ, ಇಲ್ಲ ಅಂತಂದ್ರೆ ರಾಜಕೀಯದ ಕುಮ್ಮಕ್ಕಿರುತ್ತೆ, ಇಲ್ಲ ಅಂದ್ರೆ ಹಣದ ಪ್ರಭಾವ ಇರುತ್ತೆ. ಈ ಮೂರು ಇರೋದ್ರಿಂದ ಇಂತಹ ಕೃತ್ಯಗಳು ಪದೇ ಪದೇ ರಿಪೀಟ್ ಆಗ್ತಾನೆ ಇದೆ. ರಾಜಕಾರಣಿಗಳು ರಾಜಕೀಯದ ಕುಮ್ಮಕ್ಕನ್ನ ಕೊಡೋದನ್ನ ನಿಲ್ಲಿಸಿದಾಗ, ಹಣದ ಪ್ರಭಾವ ಇಂತಹ ಕೃತ್ಯಗಳಲ್ಲಿ ನಡೆದೇ ಹೋದಾಗ, ಭಂಡತನದಿಂದ ಇಂತಹ ಕೆಲಸವನ್ನ ಮಾಡೋರಿಗೆ ತಕ್ಕ ಶಿಕ್ಷೆ ನೀಡಿದಾಗ ಇಂತಹ ಕೃತ್ಯಗಳು ಖಂಡಿತವಾಗಿಯೂ ನಡೆಯೋದಿಲ್ಲ. ಸಮಾಜದ ಭಾಗವಾಗಿರುವ ಪ್ರತಿಯೊಬ್ಬರು ತಮ್ಮ ಜವಾಬ್ದಾರಿಯನ್ನ ಅರಿತು ನಡಿಬೇಕು. ಇಂತಹ ಕೃತ್ಯಗಳು ನಡೆದಾಗ ಎಲ್ಲರೂ ಒತ್ತೊಳೆಯಿಂದ ಧ್ವನಿ ಎತ್ತಬೇಕು. ಸರ್ಕಾರದಲ್ಲಿ, ಸಮಾಜದಲ್ಲಿ ಹಾಗೂ ಮಾಧ್ಯಮದಲ್ಲಿ ನನ್ನದೊಂದು ಕಳಕಳಿಯ ಮನವಿ. ಸರ್ಕಾರ ಇಂತಹ ಕೃತ್ಯಗಳನ್ನ ಎಸಗಿದವರಿಗೆ ಘೋರ ಶಿಕ್ಷೆಯನ್ನ ನೀಡುವುದರ ಮೂಲಕ ಇಂತಹ ಕೃತ್ಯಗಳು ಮತ್ತೊಮ್ಮೆ ನಡೆಯದಂತೆ ನೋಡ್ಕೊಳ್ಬೇಕು. ಅದೇ ರೀತಿ ಸಮಾಜ ಈ ರೀತಿಯ ಕೃತ್ಯಗಳು ನಡೆದಾಗ ನೊಂದ ಕುಟುಂಬಗಳನ್ನ ಮತ್ತಷ್ಟು ನೋಯಿಸುವಂತಹ ಚುಚ್ಚು ಮಾತುಗಳನ್ನ ಆಡೋದನ್ನ ನಿಲ್ಲಿಸಬೇಕು. ಮಾಧ್ಯಮದವರು ಇಂತಹ ಕೃತ್ಯಗಳು ನಡೆದಾಗ ನ್ಯಾಯ ಸಿಗೋ ಕೊನೆ ಕ್ಷಣದವರೆಗೆ ಅವರ ಜೊತೆ ನಿಲ್ಲಬೇಕು. ಅಪರಾಧಿ ಯಾರೇ ಆಗಿರ್ಲಿ ಅವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಆ ಮೂಲಕ ಮಧು ಪತ್ತಾರ್ ಅವರ ಸಾವಿಗೆ ನ್ಯಾಯ ಸಿಗ್ಬೇಕು, ಅವರ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಅದಷ್ಟೇ ನಮ್ಮ ಕಾಳಜಿ.